Hi, good morning, ನಮಸ್ತೆ, welcome back one more vlog. So friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ನಾವು ಕೂಡ ಸೂಪರ್. ಆ್ಯಂಡ್ ಬರ್ತಡೇ ಆಯಿತು. ಬರ್ತಡೇ ಆಗಿ ನೆಕ್ಸ್ಟ್ ದಿನನೇ luggage pack. So luggage pack ಮಾಡಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ದಾಂಡೇಲಿ ಹೋಗ್ತಾ ಇದ್ದೀವಿ. And off to Dandeli, first vacation ನಮ್ಮದು ಆಫ್ಟರ್ ಮಿಂಚು, ಅಥವಾ ಮಿಂಚು ಫಸ್ಟ್ ವೆಕೇಷನ್ ಅಥವಾ ನನಗೆ ಫಸ್ಟ್ ವೆಕೇಷನ್ <laughs> ಅನ್ಕೋಬೋದು. ಸೊ ಯಾಕೆಂದರೆ ಸ್ಪೆಷಲ್ಲೇ ಇದು. ಸೊ ತುಂಬ ದಿನ ಆಯಿತು ಹೋಗಿಲ್ಲ, ಹೊರಗಡೆ ಹೋಗ್ಬೇಕಂತ ಅನ್ಕೊತಿದ್ವಿ. ಇವಾಗ ಅದು ಕೂಡ ಬಂದಿದೆ. ಸೊ ಇವಾಗ 5 ಗಂಟೆಗೆ ಎದ್ದು ಜಯಂತ್ ನೀರಿಟ್ಟು ಸ್ನಾನ ಮಾಡೋದಕ್ಕೆ ನೀರು ಹಾಕಿ ಸ್ನಾನ ಮಾಡಿಕೊಂಡು ಇವಾಗ ನಾನು ರೆಡಿಯಾಗಿ ದೀಪ ಹಚ್ಚಿದೆ. ಸೊ ದೀಪ ಹೊರಗಡೆ ಎಲ್ಲ ಕಸ ಹೊಡ್ಕೊಂಡು ಮನೆ ಬಾಗಿಲಿಗೆ ನೀರು ಹಾಕಿ ದೀಪ ಹಚ್ಚಿದ್ದೀನಿ. ರಾತ್ರಿನೇ ಎಲ್ಲದೂ ಕೂಡ ನೀಟ್ ಮಾಡಿಟ್ಟು ಮಲ್ಕೊಂಡಿದ್ನಲ್ವಾ, ನೀವು ನೋಡಿದಿರಿ. ಸೊ ಹಾಗಾಗಿ ಇವಾಗ ದೇವ್ರಿಗೆ ದೀಪ ಕೂಡ ಹಚ್ಚಿ ಅವ್ರು ರೆಡಿ ಆಗ್ತಾ ಇದ್ದಾರೆ. ಜಯಂತ್ ಮತ್ತು ಚಿಟ್ಟಿ ರೆಡಿ ಆಗ್ತಾ ಇದ್ದಾರೆ. ಸೊ ತೋರಿಸ್ತೀನಿ ಬನ್ನಿ. ನಮ್ಮದು ಲಗೇಜ್ ಆಲ್ರೆಡಿ ಎಲ್ಲ ಪ್ಯಾಕ್ ಆಗಿದೆ. 5:45 ಆಗಿದೆ. ಸೊ ಇನ್ನು ಗಾಡಿ ಬರುತ್ತೆ. ಆ್ಯಂಡ್ ನಾನು ಹೋಗುವಾಗ ಶನಿ ನೋಡಿದ್ಯಾ? ಹ್ಞೂ, ಸರಿ ಸರಿ. ಸೊ ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗಿನೇ ಹೋಗಬೇಕು ಅಂತ ಅಂದ್ಕೊಂಡಿದ್ದು, ಹಾಗಾಗಿ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ರೆಡಿ ಆಗಿದ್ದೀವಿ. Because ಇವತ್ತು ಸ್ಯಾಟರ್ಡೆ, ಸ್ಯಾಟರ್ಡೆ ಮಿಸ್ ಮಾಡೋ ಹಾಗಿಲ್ಲ ನಮ್ಮ ಶನಿ ಮಹಾತ್ಮ ಅವರ ದರ್ಶನ. ಸೊ ಹಾಗಾಗಿ ಇನ್ನು ಮಿಟ್ಟು ಮತ್ತು ಮಿಂಚು ಮಲ್ಕೊಂಡಿದ್ದಾರೆ. ಅವ್ರಿಗೆ ನೈಟ್ ಡ್ರೆಸ್ ಹಾಕಿ ಮಲಗಿಸಿದ್ವಿ ರಾತ್ರಿನೇ, ಗೊತ್ತಲ್ವಾ ನಿಮಗೆ. ಇವಾಗ ಎದ್ದು ಡ್ರೆಸ್ ಗಿಸ್ ಹಾಕಕ್ಕೆ ಹೋದರೆ ಅದು ತಲೆನೋವು ಅಂತೇಳಿ. ಇನ್ನು ಟ್ರಾವೆಲ್ ಆಗಿರೋದ್ರಿಂದ ನೈಟ್ ಡ್ರೆಸ್ಸಲ್ಲೇ ಕರ್ಕೊಂಡು ಹೋಗ್ತೀವಿ. ಸೊ ಅಲ್ಲಿ ಹೋದ್ಮೇಲೆ ಮತ್ತೆ ಎಲ್ಲರೂ ಫ್ರೆಶ್ ಅಪ್ ಆಗಿ ಮತ್ತೆ ರೆಡಿ ಆಗ್ತೀವಿ. ಆವಾಗ ಅವ್ರನ್ನ ರೆಡಿ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ. ಸೊ ಹೊರಡೋಣ, ಹೋಗೋದಷ್ಟೇ ಕೆಲಸ ಇರುತ್ತೆ. ಕಾರ್ ಬರ್ತಾ ಇದೆ, ಇನ್ನು ಜರ್ನಿ ಸ್ಟಾರ್ಟ್ ಮಾಡೋಣ ಬನ್ನಿ. ನಿಮ್ಮನ್ನು ಕೂಡ ನಮ್ಮ ಜೊತೆ ದಾಂಡೇಲಿ ಕರ್ಕೊಂಡು ಹೋಗ್ತೀನಿ. ಹೆಂಗಿರುತ್ತೆ ಏನು ಫುಲ್ ವೆಕೇಶನ್ ಶೂಟ್ ಮಾಡ್ತೀನಿ, ಡೆಫಿನೆಟ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫುಲ್ ರೆಡಿಯಾಗಿ ಕೂತ್ಕೊಂಡಿದ್ದೀವಿ, ಲಗೇಜು ವಿತ್ ಈ ಲಗೇಜ್ ಜೊತೆ ಕೂತ್ಕೊಂಡಿದ್ದೀವಿ. ಸೊ ರೆಡಿ ಆಗಿದ್ದಾರೆ ಮೇಡಮ್ ಅವರು. ಎದ್ದು ಬ್ರಷ್ ಮಾಡಿ ಇವಾಗ ಮುಖ ತೊಳ್ಕೊಂಡು ಅವರಪ್ಪನ ಹತ್ರ ಹೋಗಿ ಪೌಡ್ರ್ ಹಚ್ಚಿಸ್ಕೊಂಡು ಲಿಪ್ ಬಾಮ್ ಹಚ್ಚಿಸ್ಕೊಂಡು ಬಂದಿದ್ದಾಳೆ. ಇವನು ಕೂಡ ರೆಡಿಯಾಗಿ ಆಟ ಆಡ್ಕೊತ ಕೂತ್ಕೊಂಡಿದ್ದಾನೆ. ಕಾರ್ ಬರೋದಕ್ಕೆ ವೇಟ್ ಮಾಡ್ತಾ ಇದ್ದೀವಿ. ಅವ್ರು ಬರಬೇಕಿತ್ತು ಇಷ್ಟೊತ್ತಿಗೆ, ಆದರೆ ಬಂದಿಲ್ಲ ಮಾಮಿ. ಸೊ ಎಸ್, 6:20 ಆಗಿದೆ ಆಲ್ರೆಡಿ. ಇವಾಗ ಬಿಡಬೇಕು. ಕಾರಿಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ತುಂಬ ಚಳಿ ಇದೆ, ಗೊತ್ತಿಲ್ಲ ಹೆಂಗಿರುತ್ತೆ ಹೊರಗಡೆ ಅಂತೇಳಿ. ಮಿಂಚು ಮಲ್ಕೊಂಡಿದ್ದಾಳೆ, ಅವಳನ್ನಲ್ಲೇ ಹಾಕಿದ್ದೀನಿ. ಹೊರಡುವಾಗ ಎತ್ಕೊಂಡು ಹೋಗಬೇಕು ಅಂತೇಳಿ. ಮಿಟ್ಟು ಎದ್ದಿದ್ದಾಳೆ. ಸೊ ಇವಳೇ ನೋಡಿ ಕಾಟನ್ ಕ್ಯಾಂಡಿ, ನಮ್ಮದು ಬ್ಲ್ಯಾಕ್ ಕಾಟನ್ ಕ್ಯಾಂಡಿ ಇದು. <laughs> Who is this smart guy? Husband, husband. ಏ ಮಮ್ಮಿ, ಸ್ವಲ್ಪ ಚೆನ್ನಾಗಿ ಕೂತ್ಕ. ಹಂಗೆ ಒಳ್ಳೆ ಒಡೆದು ಕುಂದಿರ್ಸಿರ್ತಾರಲ್ಲ, ಹಂಗೆ ಕೂತ್ಕೊಂಡಿರ್ತೀಯ ನೋಡು. ಫ್ರೆಂಡ್ಸ್, ಇವಾಗ ಲೈಟ್ಸ್ ಎಲ್ಲ ಆಫ್ ಮಾಡಿ ಆಲ್ರೆಡಿ ಅವ್ರು ಬರೋದ್ರೊಳಗಡೆ ಬೆಳಕೆ ಆಗಿಬಿಡ್ತು. ಕಾರ್ ಸ್ವಲ್ಪ ಬೇಗ ಲೇಟ್ಸು, ತುಂಬ ಬೇಗ ಬಂತಲ್ಲ.
7 ಗಂಟೆ ಆಯಿತು ಫ್ರೆಂಡ್ಸ್, ನಾವು 6 ಗಂಟೆ ಬಿಡ್ಬೇಕು ಅಂದ್ಕೊಂಡ್ರೆ 7 ಗಂಟೆ ಆಯಿತು. ಓಕೆ ಚಲೋ. ಸೊ ನನಗಿಂತ ಮುಂಚೆ ಹೋಗಿ ಕಾರಲ್ಲಿ ಕೂತ್ಕೊಂಡಿದ್ದಾರೆ. ಸೊ ನಾನು ಈಗ ಹೊರಟಿದ್ದೀನಿ. ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್. ಬಟ್ ನಾನು ದೇವಸ್ಥಾನಕ್ಕೆ ಹೋಗ್ಬೇಕು ಇಲ್ಲಿಂದ ಸೀದಾ. ಸೊ ದೇವಸ್ಥಾನಕ್ಕೆ ಹೋಗಿ ಮುಗಿಸ್ಕೊಂಡು ಹೊರಡಬೇಕು. ಇನ್ನೂ ಕಾರ್ ಬಂದಿಲ್ಲ. ಅಯ್ಯೋ ದೇವಾ, ಪಾಪ ನಾನು ಕಾರಲ್ಲಿ ಕೂತ್ಕೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ.
ಕಳಿಸ್ತೀನಿ.
ಅಲ್ಲಿ ನೋಡಿ, 5 ಗಂಟೆಗೆ ರೆಡಿ ಆದರೆ 6 ಗಂಟೆ ಹೋಗಿ 7 ಗಂಟೆಗೆ ಬರ್ತಾ ಇದೆ ನಮ್ಮ ಕಾರು.
ಕಾರ್ ಕಣ್ಣಿಗೆ ಕಾಣಿಸಿರೋದಿಲ್ಲ.
ಅಗೋ ಅಲ್ಲಿ ಕಾರಿಗೆ ಕಾಣಿಸ್ತಿದೆ ಕಾಣಿಸ್ತಿದೆ. ತುಂಬ ತಲೆ ತಿಂತಾನೆ ಫ್ರೆಂಡ್ಸ್. ಈ ಟ್ರಿಪ್ಪಲ್ಲಿ ನಮ್ಮ ಜೊತೆ ಇನ್ನೂ ಒಂದು ತಲೆನೋವು ಆ್ಯಡ್ ಆಗ್ತಾ ಇದೆ. ಆ ತಲೆನೋವನ್ನ ಮಸ್ಟ್ ಆ್ಯಂಡ್ should ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. Wait and watch. ಏನು ಮಿಟ್ಟು? ಏ ಬಂತು ಬಂತು, ಕಾರ್ ಬಂತು. ಪುಣ್ಯಾತ್ಮ
ಇದು
ಸ್ವಲ್ಪ ಗ್ಲಾಸ್ ತೆಗಿದೀನಿ, ಮುಖ ನೋಡ್ತೀನಿ. ಆ 5 ಗಂಟೆಗೆ ರೆಡಿ ಆದ್ರೆ 7 ಗಂಟೆಗೆ ಬರ್ತೀಯಾ?
ಅತ್ತ
ಹತ್ತು ಹತ್ತು
ಏ ನೀನ್ ಇಲ್ಲಿ ಬಾರ ಚಿಟ್ಟಿ.
ನಡಿ, ಆ ಕಡೆ ನಡಿ. ಗಾಡಿ ಸ್ಟಾರ್ಟ್ ಆಯ್ತು ಫ್ರೆಂಡ್ಸ್.
ಲೊಕೇಶನ್ ಬೇಕು ಈಗ ಹಾಕ. ನಿಮ್ಮ ಮನೆ ಲೊಕೇಶನ್ ಇಲ್ಲಿಂದ 100 ಕಿಲೋಮೀಟರ್ ತೋರ್ತೈತೆ.
ಜಗಳ ಆಡ್ತಿದ್ದಾರೆ ನೋಡಿ, ಜಗಳ ಆಡ್ತಾ ಇದ್ದಾರೆ ಲೊಕೇಶನ್ ಸಲುವಾಗಿ.
ಏನ್ ಮಾಡ್ತೀವಿ
ಸೀಟ್
ಇಲ್ಲೇ ಮತ್ತೆ ಏನಾಕೆ ನಡೀಲಿ
ಸೌಂಡ್ ಅದು ಆಗ್ತಾನೆ ಇರ್ತೈತೆ.
ಮಧು, ಯಾರ್ದು ಗಾಡಿ?
ನಂದ
ನಿನಗೆ ಹೊಡ್ಯಕ್ ಬರತ್ತಾ?
ರೈಟಿಗ.
ರೈಟ್.
ರೈಟ್ ತಗೊಳಪ್ಪ, ನಿನ್ನ ಲೊಕೇಶನ್ ಹೇಳ್ಕಂತಾನೆ ಹೋಗ್ಬೇಕು. ಮಧು ಪಕ್ಕ ಹೌದಿಲ್ಲ? ಆ ನಮ್ದು ಇಡೀ ಕುಟುಂಬದ ಜವಾಬ್ದಾರಿ ನಿನ್ನ ಕೈಯಲ್ಲಿ ಇಟ್ಟು ಕುತ್ಕೊಂಡಿದೀವಿ ನೋಡು,
ಹ್ಞೂ
ಆಯ್ತಾ?
ಓಕೆನಾ?
ಹ್ಞೂ,
ಆ ಏ ಸ್ವಲ್ಪ ಜೋರಾಗಿ ಮಾತಾಡಿ, ಏನಾಗಲ್ಲ, ನಾನೇನು ತೋರ್ಸಲ್ಲ ನಿನ್ನ.
ಬ್ಯಾಟ ಬ್ಯಾಟ ಕೊಡು.
ಎಷ್ಟು ರೂಪಾಯಿ ಚಾರ್ಜ್?
ಅದು ಫುಲ್ ಮಂಜೈತಿ, ಮಬ್ಬಾಕತಿ, AC ಗದ ಗದ ಬಿಡತ್ತೆ.
ನೀನ್ 4:30ಗೆ ಎದ್ದೇಳ್ಸಿದ್ರೆ ಮತ್ತೆ 6 ಗಂಟೆಗೆ ಎದ್ದೀಯಾ?
ಅಮ್ಮನ ಮನೆ
ಇಲ್ಲ ಜಯ, ಏನಂತ ಕೇಳಿ ಹೇಳ್ತೀನಿ.
ಕತೆ ಹೇಳ್ತಾನಪ್ಪ ಈಗ,
ನಾನು ಆ ಮೂಮೆಂಟಲ್ಲಿ ಮಾಡಿದ್ದು
ಲೇಟ್
ಕತೆ
ಮಿಸ್ ಆಗಿ
ಆಗಿದೆ, ಕೇಳ ಕೇಳಿ.
ಹೇಳ್ತಾನಪ್ಪ.
ಮಗ್ಗಿಕೊಂಡನೇನೋ ಅಂತ.
ಇಲ್ಲ ಇಲ್ಲ ಇಲ್ಲ.
Temple temple temple.
ಬೆಳಗ್ಗೆಗಿಂತ ಸಾಯಂಕಾಲ ಭಾಳ ರಶ್. ಇವತ್ತೆಲ್ಲ ಮನೆಗೆ ಪೂಜೆ ಮಾಡ್ಕೊಂಡ್ ಬರ್ತಾರಲ್ಲ.
ಇಲ್ಲ, ಶನಿವಾರ ಸ್ವಲ್ಪ ಬೆಳಗ್ಗೆ ಇರುತ್ತೆ. ಆಮೇಲೆ ಧನುರ್ಮಾಸ ಅಲ್ಲ, ಬೆಳಗ್ಗೆನೆ ಪೂಜೆ ಆಗಿರುತ್ತೆ.
ತಡಿಬೇಕು, ನಾನು ಎಳಿಬೇಕು.
ಓ, ನೀನ್ ಯಾಕೆ ಹಿಡಿತಿ?
ನಾನು ಎಳಿಬೇಕು.
ಹಿಂದ್ಗಡೆ ಹಿಂದ್ಗಡೆ ಇಡು.
ಬಿಟ್ಟು.
ಆಕಿಗೆ ಆ ಮಧು ಮಾಮ ಅಂತ ಬರ್ತಾನೆ, ಅವತ್ರ ಮಾತಾಡ್ಬೇಕು ಅಂತೀನಿ. ಒಂದೇ
First is my god. ಚಪ್ಪಲಿ ಬಿಚ್ಚಿ ಬಾ ಬಂಗಾರಿ.
11 ಗಂಟೆ 12 ಗಂಟೆ ಬಂದು ಮಕ್ಕಂಡ ನಾವು ಡ್ರೈವರ್ ತರ.
ಅಬ್ಬಾ, ನೋಡಿದ ತಕ್ಷಣ ಸಮಾಧಾನ. ಇಲ್ಲಿ ಕಾಲಿಟ್ರದೇನು ಒಂಥರ ಪಾಸಿಟಿವ್.
ಅವ್ರು ಕರ್ಕೊಂಬರ್ಬೇಕು.
ಹಾಂ ಹಾಂ ಹಾಂ, ನೀವು ಪೂಜೆ ಮಾಡ್ತಾ ಇದಾರಲ್ಲ ಇವಾಗ.
ಹ್ಞೂ,
ಓಕೆ ಓಕೆ, ದರ್ಶನ ಹತ್ರ ಆಯ್ತಲ್ಲ. ಶನಿ ಮಹಾತ್ಮ ತಂದೆ ಕಾಪಾಡಪ್ಪ. ರಾಮ್ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮನೋಜವ್ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧಂ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಭಜೇಹಂ ಭಜೇಹಂ ಭಜೇಹಂ. ಅಂಬ Journey start. ಮಿಂಚು ಹೋಗಿ ಮುಂದೆ ಕೂತ್ಕೊಂಡಿದ್ದಾಳೆ.
ಏನ್ ಹಾಡಾಕ್ತೀಯಾ?
ಮಮ್ಮಿ ಮಮ್ಮಿ, ಇವಳನ್ನ ಇವಳ್ದು ಕವರ್ ಮಾಡ್ಕೊಳಪ್ಪಿ. ತಂಡಿ ತಂಡಿ ಐತೆ ಚೆಂಡ್ದು. ಏ ಬಾಸ್, ಏ ಕಾಪಿ ರೈಟ್ ಆಗತ್ತೆ, ಹಾಕ್ಬೇಡಪ್ಪ ನೀನು, ಹಾಡ್ ಹಾಕ್ಬೇಡಪ್ಪ. ನಾನು <laughs> ಒಳ್ಳೆ ವೈಬ್ಸ್. ಏ ಮಧು, ಎಷ್ಟು ವರ್ಷ ನಿನ್ಗೆ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್?
10 years.
ಹೇಳು ಹೇಳು.
10.
10 ವರ್ಷನಾ? ಹಾ, ಸೇಫ್, we are safe. Madhu, ಎಲ್ಲದು ಸೈಡ್ ನಿಲ್ಸ್ ಮಧು.
ಹಾಂ,
ಇದು ಫುಟ್ಪಾತ್ ಇರೋ ಅಂತ ಇದ್ರಲ್ಲಿ ಇಲ್ಲೇ ಸೈಡ್ಗೆ ಇರುತ್ತಲ್ಲ ತಿಂಡಿ, ಆ ತರ ಹೋಟೆಲ್. ಹೊಟ್ಟೆ ತುಂಬಾ ಊಟ ಮಾಡ್ಸಪ್ಪ ಜಲ್ದಿ.
ಆಯ್ತು.
ಓಕೆ ಓಕೆ ಮಧು, ಇವಾಗ ಒಂದು challenge, only talk in English.
Talk English.
ಆ ಡನ್?
ಡನ್.
ಏ ಜೋರಾಗಿ ಹೇಳು.
ಹಾಂ, done done.
Can we talk in English only up to Dandeli trip?
ಆಯ್ತು.
Done?
Yashu
ಹಾಂ,
No Kannada, only English.
ನಾವು ಅಪ್ಪಟ ಕನ್ನಡಿಗರು.
Tell something, tell me something about English.
ನಾವು ಅಪ್ಪಟ ಕನ್ನಡಿಗರು.
ಇವಾಗ ನಿಮ್ಮ ಡೈಲಾಗ್ ಹೊಡೆದ ಇಂಗ್ಲಿಷ್ ಅಷ್ಟೇ ನಾ ಮಾತಾಡೋದಂತ. ಏ ಪ್ಲೀಸ್ ಟ್ರೈ ಮಾಡು ಮಧು.
ಇದು ಏರ್ ಎಲ್ಲಿರ್ತೈತಿ?
ಫ್ರೆಂಡ್ಸ್, ಈಗ ಮೋಟೆಬೆನ್ನೂರಲ್ಲಿ ನಾವು ಸ್ಟಾಪ್ ಮಾಡಿದ್ದೀವಿ. ಮೋಟೆಬೆನ್ನೂರ್ ಹತ್ರ ಇಳಿದು ಇಲ್ಲಿ ಕಾರ್ನರ್ ಅಲ್ಲಿ ತಿಂಡಿ ತಿಂದ್ವಿ. ಏನೇನ್ ತಿಂದ್ವಿ ಅಂದ್ರೆ, ಮಕ್ಕಳೆಲ್ಲ ಇಡ್ಲಿ ತಿಂದ್ರು, ಇಡ್ಲಿ ತಿಂದು ಪೂರಿ ತಿಂದ್ರು. ನಾನು ಕೂಡ ಪೂರಿ ಮತ್ತೆ ರೈಸ್ ತಿಂದೆ. ಸ್ವಲ್ಪ ಎನರ್ಜಿ ಜಾಸ್ತಿ ಇರಬೇಕು ಅಂತ ಹೇಳಿ 2 ಬ್ರೇಕ್ಫಾಸ್ಟ್ ಇವತ್ತು. ಮತ್ತೆ ಅಲ್ಲಿ ಹೋಗೋದ್ರೊಳಗೆ ಎಷ್ಟೊತ್ತಾಗುತ್ತೆ ಏನು ಅಂತ ಹೇಳಿ. ಸೊ ಮೋಟೆಬೆನ್ನೂರು ಚೆನ್ನಾಗಿತ್ತು ಇಲ್ಲಿ. ಹಬ್ಬ ನಾವು ಏನ್ ಎಕ್ಸ್ಪೆಕ್ಟ್ ಮಾಡಿದ್ವಿ ಅದೇ ತರ ಇತ್ತು. ಟೈಮ್ಸ್ ದೊಡ್ಡ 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 ಹೋಟ್ಲಿಗೆ ಹೋಗಿ ಡಿಸಪಾಯಿಂಟ್ಮೆಂಟ್ ಆಗಿ ಊಟ ಮಾಡ್ಲಿಲ್ಲ ಹಂಗೆ ವಾಪಸ್ ಬರ್ತೀನಿ, ಹಂಗಾಗಿ ಇಲ್ಲೇ ಊಟ ಮಾಡಿದೆ. ಸೊ ಜಯಂತ್ ಇವಾಗ ಬಿಲ್ ಪೇ ಮಾಡಿ ಬರ್ತಾ ಇದ್ದಾರೆ. ಮಧು ಟೀ ಕುಡಿತಾ ಇದ್ದಾರೆ. ಏನೋ ಚಿಟಿ, ಏನಮ್ಮ? ಮಧು ಯಾರು ಅಂತ ಹೇಳಿ ನಿಮ್ಗೆಲ್ಲ ಡೌಟ್ ಬಂದಿರಬಹುದು. ಮಧು ಯಾರು ಅಂತಂದ್ರೆ ನಮ್ಮ ಜಯಂತ್ ಅವರ ಫಸ್ಟ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್.
ಏ, ಎಷ್ಟು ವರ್ಷದಿಂದ ನಿಮ್ದು ಇಬ್ರದ್ದು ಫ್ರೆಂಡ್ಶಿಪ್ ಮಾಮಿ?
ಬರಲ್ಲ.
ಮಧು, ಎಷ್ಟು ವರ್ಷದಿಂದ ಫ್ರೆಂಡ್ಶಿಪ್ ನಿಮ್ಗೆ?
2010ರಿಂದ.
2010ರಿಂದನಾ? ಹೌದಾ ಮಧು?
ಏ ಅಲ್ಲ, 2011.
ಹೌದೌದು, 14 ವರ್ಷ,
14 ವರ್ಷ. ಓಕೆ, 14 ವರ್ಷ.
15 ವರ್ಷ, 15 ವರ್ಷ.
15 ವರ್ಷ ತಗೊಳಪ್ಪ, ಅದೇ 15 ವರ್ಷ.
ಬಟ್ಟೆ ಇಲ್ಲ ಜಯ.
2010ರಿಂದ ಇವ್ರ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಯ್ತಾ, 2013ರಿಂದ ನನ್ನ ಒಂದು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಯ್ತಾ.
ಅತ್ತಿಗೆ.
ನಮಗೆ 2013ನೇ ಇಸ್ವಿಯಿಂದನೂ ಈ ಮಧು ಅನ್ನೋ ಒಬ್ಬ ವ್ಯಕ್ತಿ ಪರಿಚಯ ಇದ್ದಾನೆ. ನೋಡಿ ಹೆಂಗ್ ನಿಂತಿದ್ದಾಳೆ ಒಬ್ಳೆ ಹೋಗಿ. ಹಾಯ್ ಮಿಂಚು, ಮಿಂಚು ಮಿಂಚು.
ಬಾರ್ಲೆ ಎಂಬುದು ಫಸ್ಟ್ ಹೊಡಿ ಬಾರ್ಲೆ.
ಮಧು ಟೈಮ್ ಆಗುತ್ತೆ ಬಾ ಮಧು. ಆಮೇಲೆ ಈ ಇವರು ಇನ್ನೊಬ್ರು ಬರ್ಬೇಕಿತ್ತು ಚಂದ್ರು ಅಂತ ಹೇಳಿ, ಅವ್ರು ಬಂದಿದ್ದ ಚೆನ್ನಾಗಿರ್ತಿತ್ತು. ಅಂಡ್ ಮಧು ಅವ್ರ ಪರಿಚಯ ಅದಾದ್ಮೇಲೆ ತುಂಬಾ ಜನಗಳ ಪರಿಚಯ, ತುಂಬಾ ಲೈಫ್ ಜರ್ನಿ ಇದ್ರು ಕೂಡ ಅಟ್ ಎಂಡ್ the point ಇವ್ರ ತರ ಫ್ರೆಂಡ್ಶಿಪ್ ನಮ್ ಜೊತೆ ಉಳಿಸ್ಕೊಂಡ್ರವ್ರು ಇನ್ನೊಬ್ರಿಲ್ಲ ಅಲ್ಲ ಮಧು?
ಹ್ಮ್ ಹ್ಞೂ.
ಹ್ಞೂ, ಒಂದ್ ಜೋರಾಗಿ ನಗ್ಬೇಡ.
ಹೇಗೆ ಹಿಂದೆ ಕೇಳ್ತೀನಿ, ಹಿಂದೆ ಕೇಳ್ತೀನಿ.
ಮಕ್ಕಳೆಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ. ಹಾಗೆ ಈ ಜಯಂತ್ ಮತ್ತೆ ಮಧು ಎಷ್ಟು ವರ್ಷದಿಂದ ಸ್ಟಾಕ್ ಇಟ್ಕೊಂಡಿದ್ರು ಎಲ್ಲ ವಿಚಾರಗಳು, ಫ್ರೆಂಡ್ಸ್ ವಿಚಾರಗಳೆಲ್ಲ ಮಾತಾಡ್ಕೊಂಡು ನನಗೆ ಬೋರ್ ಹೊಡಿಸ್ತಾ ಇದ್ರು. ಹಂಗಾಗಿ ನಾನು ಸ್ವಲ್ಪ ತಲೆ ತಿಂತಾ ಇದ್ದೆ. ಅಂಡ್ ಇವಾಗ ಟೈಮ್ ಎಷ್ಟಾಗಿದೆ ಅಂದ್ರೆ 10:15 ಆಗಿದೆ. ಎಲ್ಲಿದ್ದೀವಿ ನಾವೀಗ? ಕಲ್ಗಟ್ಟಿಗೆ ಹತ್ರ ಅಲ್ಲ, ಕಲ್ಗಟ್ಟಿಗೆ ಹತ್ರ ಇದ್ದೀವಿ, ಹೊರಟಿದ್ದೀವಿ. ಸೊ ನೋಡಿ ಕಲ್ಗಟ್ಟಿಗೆ ನೋಡಿ. ಸೊ ನಾವಿವಾಗ ಕಲ್ಗಟ್ಟಿಗಿಲಿದ್ದೀವಿ. ಕಲ್ಗಟ್ಟಿಗಿಲಿ ರೋಡ್ ಕ್ರಾಸ್ ಮಾಡ್ತಿದ್ದಾರೆ ಮಕ್ಕಳು.
ಹಾಯ್ ಹೇಳಕ್.
ಹಾಯ್ ಹೇಳ್ತಿದಾರ? ಹ್ಞೂ ಹೇಳು ನೀನು, ಕಿಟಕಿ ತೆಗೆದು ಹೇಳು ಮಧು, ಹಾಯ್ ಅನ್ನು. ಸ್ವಲ್ಪ ಒಂದ್ 5 ನಿಮಿಷ ನೀನೇ ಹೀರೋ ಆಗ್ಬಿಡು. ನಡಿ.
ಹಾ,
ಓ ಅಷ್ಟ್ರು ಖಾಲಿ ಆಗ್ಬೇಕೇನೋ.
ಬಚ್ಚು ಬಂತ.
ಬಾಯ್ ಬಾಯ್ ಬಾಯ್.
ಗಿಫ್ಟ್ಸ್ ಎಲ್ಲ ಅವಳಿಗೆ ಅವಳು ಆಟಾಡ್ತಾಳೆ ಗೊತ್ತಿಲ್ಲ, ಕೆಲವೊಂದಷ್ಟು ಅವಳು ಆಟಾಡ್ತಾಳೆ. ಅದು ಬಿಟ್ರೆ ಇನ್ ಪೂರ್ತಿ ಇವ್ರಿಗೇನಪ್ಪ ಇವ್ರು ಆಟ ಆಡೋದಕ್ಕೆ.
ಎಷ್ಟು ಕಿಲೋಮೀಟರ್ ಐತೆ ನೋಡು ದಂಡಲ್ಲಿ.
ಕಳ್ಕೊಂಡಿ
ಏ ಕೊಡಿ, ಇಲ್ಲಿ ಎಷ್ಟು ಕಿಲೋಮೀಟರ್ ಇದೆ ನೋಡ್ತೀನಿ.
ಈ ಊರ ಹೆಸರು ಕಳ್ಕೊಂಡಿ.
ಕಳ್ಕೊಂಡು
ಕಳ್ಕೊಂಡಿ.
56 ಕಿಲೋಮೀಟರ್ ಇದೆ. ಇನ್ನು 1 ಅವರ್ ಜರ್ನಿ.
ಎಷ್ಟು ಟೈಮ್?
11.
11 11 ಸೈಡ್ ಒಂದೇ ರೂಟು.
ನಾನು ಅಂತಿದ್ದೆ.
ರೂಟ್ ಏನೋ ಸ್ವಲ್ಪ ಚೇಂಜ್ ಇದ್ರೆ ಕೊಡು ಚಿಟ್ಟಿ.
ನಿಮಗೆ ರೈಟ್ ಲೆಫ್ಟ್ ಗೊತ್ತಾಗುತ್ತೆ.
ಹ್ಞೂ, ನಿನಗೆ ಗೊತ್ತಾಗತ್ತೆ, ಮದ್ದು ಗೊತ್ತಾಗಬೇಕಲ್ಲ.
ಇವ್ರು ಏನ್ ಮಾಡ ಮದನ ಎಷ್ಟನೇ ಕ್ಲಾಸ್ ಈಗ?
ದಾಂಡೇಲಿ, I think Dandeli ನಾವ್ ಇವಾಗ ಏನು ಸ್ಟೇ ಹೋಗ್ತಾ ಇದೀವಿ. ಸೊ ಆ ಒಂದು ರೋಡ್ ಸ್ಟಾರ್ಟ್ ಆಯಿತು, ಹಾಗಾಗಿ ಸ್ಲೋ ಮಾಡಿದೆ. ಓ ಒಳಿ ಒಳಿ.
ಚೆನ್ನಾಗೈತಿ ಇದು. ವೆದರ್ ಕಂಡೀಷನ್, ಅರಣ್ಯ.
ಚರು ನಾನಾ ಡ್ರಾಯಿಂಗು, ಇವನೇ ಇದು ಫುಲ್ ಕಾಪಿ.
ಹಾಂ.
ಆಮೇಲೆ ತಿಪ್ಪೇಶ್ವರ್ ಅಂತ ಬಂದ್ರು, ಅವನು ಸ್ವಲ್ಪ ಏನೋ ಹೇಳ್ಕೊಡಕ್ ಹೋದ, ಬಾಬಣ್ಣ ಅವನು ತುಳ್ದ.
ಅವನ್ ಈಗ ಇಲ್ಲಿ ನಿಟ್ವಳ್ಳ್ಯಾಗ ಓತ್ಲ ಹೊಡ್ಯಾಕತ್ ಬಿಡಣ.
ಮೆಸೇಜ್ ಆಗ್ತಿರ್ತಾನ ಅವಾಗ ಏನಾರ.
ಏ ನಿನಗೆ
ಅಲ್ಲ, ನಿಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡ್ರೆ ಏನ್ ಮಾಡ್ತೀರಾ?
ಅಷ್ಟು ಮಾತಾಡ್ತೇವೆ, ಮೆಲುಕ್ ಆಗ್ತೇವೆ ಅಷ್ಟೂನು ಹಳೇದೆಲ್ಲ.
ಏ ನನ್ನ
ಖುಷಿ ಅನ್ಸುತ್ತಲ್ಲ?
ಏ ಖುಷಿ ಹೊಡ್ದು ಕೇಕೆ ಹೊಡೆದು ಬಿಡ್ತಾರ.
ಯಪ್ಪ.
ಆಮೇಲೆ ನಮ್ದ್ರಾಗ ಯಾರಿಗೂ ಆ ಥರ ಮೈಂಡ್ ಮೋಸ ಅನ್ನೋದಿಲ್ಲ. ಎಂಜಾಯ್, ಕೇಕೆ ಹೊಡಿಬೇಕು, ಖುಷಿ ಪಡ್ಬೇಕು.
ಹಾ,
ಆ ಥರ ಯಾರು ಇಲ್ಲ.
ಹ್ಮ್.
ಕೈಯೇ ತಗೋತಿದ್ದಿಲ್ಲ. ಹೌದು, ಆನಂದ ಒಳ್ಳೆ ಕಾಮಿಡಿ ಇಷ್ಟೇ ಬಳ್ಳಿಲ್ಲ ಅವನು.
ಹಾ,
ಎಲ್ಲ ಹೋಗಿದ್ವಲ್ಲ ಅವಾಗ, ಪರ್ವಕ್ಕೆ ಹೋಗಿದ್ವಲ್ಲ.
ಏನಮ್ಮ?
ಈ ಮಾತಾಡಕತ್ತೀನಿ,
ಹಾ, ಅಯ್ಯೋ, ಬಡ್ಸಿ ಕಳಿಸ್ಕೊಳದೆ. ಇದಕ್ಕೆ ನೀರು ನೀರು ಬೇಕು.
ನಾ ಇನ್ನೂ ಕೈಯೇ ತಗೊಂಡಿಲ್ಲ ಅಂತ ಅಂದ್ಬಿಟ್ಟಿದ್ದ.
ಒಂದು ಕೈ ಇಡಕ್ ಹೋಗ್ತಾಳೆ, ಕೈ ಇಡಕ್ ಹೋಗ್ತಾಳೆ. ಅಯ್ಯಯ್ಯ, ಮಿಂಚು.
ಪನಿಷ್ಮೆಂಟ್ ಹೆಂಗ್ ಗೊತ್ತಾ?
ಹಾ
ಆಟ ಮಿಸ್ ಆಗ್ತೇವೆ, ಹೊರ ಹೋಗಂಗಿಲ್ಲ, ನಮ್ಮ ಎದುರು ಕುತ್ಕೋಬೇಕು. ಆದ್ರೆ ಆಟ ಬೇಕು.
ಹಾ
ಕಟ್ಟೆ ಮೇಲೆ ಕುತ್ಕೊಂಡಿದ್ವಿ, ಚಿತ್ರಾನ್ನ ತರ್ತ ಚಂದ್ರ.
ಹಾ, ಚಿತ್ರಾನ್ನ.
ಅಪ್ಪ ಚಿತ್ರ ಬೇಡ ಒಂದೇ.
ಅಬ್ಬಾ, ಈ ಇಡೀ 2 ವರ್ಷ ಚಿತ್ರಾನ್ನ ಅಂದ್ರೆ ನೀನ್ ನಂಬ್ತೀಯ? ದಿನ ಚಿತ್ರಾನ್ನ, ದಿನ ಚಿತ್ರಾನ್ನ.
ದಿನಾ ಚಿತ್ರಾನ್ನ ಹೇಗೆ?
ಅಯ್ಯ, ಅವ್ನ್ ಬ್ಯಾಗ್ ತುಂಬಾ ಎಣ್ಣೆ ಇಳದ್ ಹಂಗ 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 ಟಿಫನ್ ಬಾಕ್ಸ್ ಇಂದ ಇಲ್ಲಿ ನೋಡಿಲ್ಲಿ, ಹಿಂಗ ಹಿಂಡ ಬಿಟ್ರೆ ಎಣ್ಣೆ ಹಂಗ ಹಂಗ ಇಳಿಬೇಕು ಹಿಂಗ.
ಐಟ್ ಇದು ಬ್ಯಾಗ್ ಕೊಟ್ಟಿದ್ರು ಬ್ಲಾಕ್.
ಬ್ಲಾಕ್ ಹೋಗಿ ಎಣ್ಣೆ ಎಣ್ಣೆ ಎಣ್ಣೆ.
ಚಿತ್ರಾನ್ನ.
ಅವರು ದಿನ ಚಿತ್ರ ಕಟ್ಗೆ ಬರೋಣ, ಯಾವಾಗ ಚಪಾತಿ ಕಟ್ಗೆ ಬರೋಣ, ಚಪಾತಿ ಚಪಾತಿ ಕಟ್ಗೆ ಬಂದ್ಬಿಡೋಣ.
ಹಾ.
ಲಾಸ್ಟ್ ಬೆಂಚ್ ಏ ಇಲ್ಲ ಅಲ್ಲ, ಮುಯ್ ಕವರು ಗಿಫ್ಟ್ ಅಂತ ತರಕತ್ತೀರಿ, ಮುಯ್ ಕವರು ಅದು ಇದು ಅನ್ಕಂತ ಇಲ್ಲೇ ಇಲ್ಲೇ ಕಾರನಾಗಿದ್ ನೋಡಿ ಕಾರ.
ಅದ್ರಾಗ ಬೈಕ್ ಇತ್ತಂದ್ರ ಆರಾರು ಜನ ಖಾಲಿ ಕವರ್ ತಗಂದು ಅದಕ್ಕೊಂದು ಸುಮ್ಮನೆ ಹಿಡ್ಕೊಂಡು ಅಡ್ಡ ಹಿಡ್ಕೊಂಡು ಉಂಡು ಒಂದೊಂದ್ಸಲ ಪರಿಚಯರುವೇ ಮದುವೆ ನಮ್ಮ ಮನೆ ಬರೋ ಕೆಟ್ಟು
ಏ ಅದ್ರಾಗ ಒಂದ್ಸಲ ಅವಮಾನ ಆಗ್ಬಿಟ್ಟಿತ್ತು.
ಆಗಿತ್ತು. ಈ ಅಜ್ಜ ಒಳ ಬರ್ತಿರ್ಲಿಲ್ಲ ನಾವು.
ಯಾಜ
ಅವನಲ್ಲ ಇವನು ಉಮೇಶ ಹೆಂಗ್ ಬರ್ತಿರ್ಲಿಲ್ಲ ತಿನ್ನಕಂದಿದ್ನಲ್ಲ, ಅದೊಂದು ಅವಮಾನದಿಂದ ಅವತ್ತೇ ಲಾಸ್ಟ್.
ತಾ ಮಮ್ಮಿ. ಹಾಡು ಹಾಕ್ಬೇಡ ಅಂತಂದ್ರೂ ಹಾಡು ಹಾಕೊಂತ ಇದ್ದ. ಹಾಡಿನ ವಿಚಾರಕ್ಕಂದ್ರೆ ಸಕ್ಕ ಜಗಳ ಆಡ್ಬಿಟ್ಟಿದೀವಿ ನಾನು ಮಧು ಎಲ್ಲ ಸೇರಿಕೊಂಡು. ಇನ್ನು ಮಧು ಯಾರು ಅಂತ ಹೇಳಿದ್ರೆ ನಿಮಗೆ ನಮ್ಮದು ಮ್ಯಾರೇಜ್ ಸ್ಟೋರಿ ಮತ್ತು ಲವ್ ಸ್ಟೋರಿ ಇತ್ತಲ್ಲ, ಸೊ ಅದರಲ್ಲಿ ಯಾರಾದ್ರೂ ಕೇಳಿದರೆ ಆ ವಿಡಿಯೋ ನೋಡಿದರೆ ನಿಮಗೆ ಈಸಿಲಿ ಗೊತ್ತಾಗ್ಬಿಡುತ್ತೆ. ಅದೇ ಮಧು ಫ್ರೆಂಡ್ಸ್ ಇವನು ಅವನು ಅಂತ ಮಾತಾಡ್ತೀನಿ ಅಂತ ಅನ್ಕೋಬೇಡಿ. ತುಂಬಾ ಕ್ಲೋಸ್ ಇದ್ದೀವಿ, ಒಂದೇ ಫ್ಯಾಮಿಲಿ ಥರ ಇದ್ದೀವಿ. Because ನಾವು ಇದ್ದಿದ್ದೇ ಹಾಗೆ. 10-12 ವರ್ಷ ಆದ್ರೂ ಕೂಡ ನಮ್ದು ಹಿಂಗೆ ಇದೆ ಬಾಂಡಿಂಗ್ ಅಂತ ಅಂದರೆ ಅದಕ್ಕೊಂದು ತುಂಬ ದೊಡ್ಡ ವ್ಯಾಲ್ಯೂ ಇದೆ. I think ನಾನು ಇಷ್ಟು ಕ್ಲೋಸ್ ಆಗಿರುವಂಥ ಪರ್ಸನ್ ಏನಾದರೂ ಇದ್ದರೆ ಇವ್ರು ಮಾತ್ರ ಫ್ರೆಂಡ್ಸ್. ನಾನು ಈ ಥರ ಮಾತಾಡೋದು. ಇನ್ನೆಲ್ಲರಿಗೂ ಕೂಡ ಸರ್ ಅದು ಇದು ಮಾತಾಡಿ ನನಗೂ ಕೂಡ ಸಖತ್ ಬೇಜಾರಾಗ್ಬಿಟ್ಟಿದೆ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಮೈಂಡ್ ಫ್ರೀಯಾಗಿ ಅಷ್ಟು ಇವತ್ತು ಸಖತ್ ಎಂಜಾಯ್ ಮಾಡಿಬಿಟ್ಟಿದ್ದೀನಿ. ನನಗೆ ಫಸ್ಟ್ ಆಫ್ ಆಲ್ ನೇಚರ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ಮೂರನೇ ಪಾಪು ಆದಮೇಲೆ ಹೋಗೇ ಇಲ್ಲ. ಇದು ಫಸ್ಟ್ ಎವರ್ ನಮ್ಮದು ಟ್ರಿಪ್ ಅಂತ ಅನಿಸುತ್ತೆ after third baby. And also ಜೊತೆಲಿ ಮಧು ಕೂಡ ಹೌದು. ಆ್ಯಂಡ್ ತುಂಬ ವರ್ಷಗಳಾಯಿತು ಎಲ್ಲರೂ ಒಟ್ಟಿಗೆ ಹೋಗಿ. ಇನ್ನೊಬ್ರು ಬರಬೇಕಿತ್ತು, ಅವರು ಮಿಸ್ ಆದರು. ಬಟ್ ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಅವ್ರನ್ನೂ ಕೂಡ ಹಾಕೊಂಡು ಕರ್ಕೊಂಡು ಹೋಗ್ತೀವಿ, ಇನ್ನೂ ಮಜಾ ಇರುತ್ತೆ. ಇನ್ನು ಮ್ಯಾಪ್ ಹಾಕೊಂಡು ಹಾಕೊಂಡು ಹೋಗ್ತಾ ಇರೋದು ಫ್ರೆಂಡ್ಸ್ ನಾವು. ಒಂದು ಸ್ವಲ್ಪ ಅಲ್ಲಿ ಮಿಸ್ ಆಗಿಬಿಡ್ತು. ಅದರಲ್ಲೂ ಮತ್ತೆ ರಿವರ್ಸ್ ಮಾಡಿಕೊಂಡು ಎಲ್ಲದೂ ಕೂಡ ಪೆಟ್ರೋಲ್ ಅದೆಲ್ಲ ನೀಟಾಗಿ ಸ್ಟೋರ್ ಮಾಡಿಕೊಂಡು ಹೋಗಲಿಕ್ಕೆ ಸ್ವಲ್ಪ ಟೈಮ್ ಹಿಡಿತು. ನಾವು 11 ಗಂಟೆಗೆ ಹೋಗಬೇಕಿತ್ತು, 11, 11:30 ಹೋಗಬೇಕಿತ್ತು ಅಂತಂದರೆ 12:30 ಹೋಗ್ಬಿಟ್ವಿ. ಫಾರ್ the first time ಈ ಥರದೊಂದು ಟ್ರಿಪ್ಪನ್ನು ಎಂಜಾಯ್ ಮಾಡಿದ್ದು. ಬಿಫೋರ್ ಹೋಗಿದ್ದೀವಿ, ಬಟ್ ಏನೋ ಒಂಥರ ಕ್ಲಮ್ಸಿನೆಸ್, ಏನೋ ಒಂಥರ ಸ್ಟ್ರೆಸ್ಸು. ಬಟ್ ಇಷ್ಟು ದಿನಕ್ಕೆ ಇವತ್ತು ಫುಲ್ಲಿ ಮೈಂಡ್ ಫ್ರೀಯಾಗಿ ಈ ಥರದೊಂದು ಟ್ರಿಪ್ಪಿಗೆ ಹೋಗಿದ್ದು. ಆ್ಯಂಡ್ ಆಲ್ಸೋ ಇಲ್ಲಿ ನಿಯರೆಸ್ಟ್ ಬಂದ್ವಿ, ರೆಸಾರ್ಟ್ ಇರೋವಂಥ ಒಂದು ಹೋಮ್ ಸ್ಟೇ ಅಂತ ಹೇಳ್ಬೋದು. ರೆಸಾರ್ಟ್ ಅಲ್ಲ, home stay. So home stay ಇರುವಂಥ ರೋಡ್ಗೆ ಬಂದಾಯಿತು. ಬಂದು ಇಲ್ಲೆಲ್ಲ ನಿಂತ್ಕೊಂಡು ವಿಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ದೀನಿ. ನಾನು ಅವತಾರ ನೋಡಿ ಏನೋ ಅನ್ಕೋಬೇಡಿ, ಆ್ಯಕ್ಚುಲಿ ಮೂರು ಮಕ್ಕಳನ್ನ ಇಟ್ಕೊಂಡು ಬರೋದಕ್ಕಾಗುತ್ತಾ ಅಂತ ಅನ್ಕೊಂಡಿದ್ದೆ. ಹೆಂಗೆ ಮೇಂಟೈನ್ ಮಾಡ್ತೀನೋ ಏನೋ ಅಂತ ಹೇಳಿ. ಅಮ್ಮನ್ನ ಕೂಡ ಬರಬೇಕು, ಅಮ್ಮನ ಕರ್ಕೊಂಡ್ ಬರಬೇಕು ಅಂತ ಕೂಡ ಫಿಕ್ಸ್ ಆಗಿದ್ವಿ. ಬಟ್ ನಮ್ಮ ಅಮ್ಮ ಬರಲಿಲ್ಲ, ಬರೋದಕ್ಕಾಗ್ಲಿಲ್ಲ, ಹೊಟ್ಟೆ ನೋವು ಅಂತ ಹೇಳಿ.
ಕೊನೆಗೆ ಬಂದ್ವಿ, ಕರ್ಕೊಂಡ್ ಬಂದ್ರು ಸಾಹೇಬ್ರು. ತುಂಬಾ ಬೇಗ ಬಂದು ತುಂಬಾ ಬೇಗ ರೀಚ್ ಆದ್ವಿ. ಅಂಡ್ ಎಸ್, ಇವಾಗ ಜರ್ನಿ ಸ್ಟಾರ್ಟ್ ಆಗುತ್ತೆ. ನಾನು ಮುಂದೆ ಬಂದ್ಬಿಟ್ಟೆ, ನನಗೆ ಶೂಟ್ ಚೆನ್ನಾಗ್ ಆಗಲ್ಲ ಅಂತ ಹೇಳಿ ಹಿಂದ್ಗಡೆ ಅವ್ರನ್ನೆಲ್ಲ ಹಿಂದ್ಗಡೆ ದೊಬ್ಬಾಕಿದೀನಿ. ನೋಡಿ ಹೆಂಗ್ ಕೂತ್ಕೊಂಡಿದ್ದಾರೆ. ಅಂಡ್ ಇಲ್ಲಿ ನೇಚರ್ ತೋರ್ಸೋದಾಯ್ತು ಅಂತಂದ್ರೆ ಇನ್ನೊಂದ್ ಸ್ವಲ್ಪ ದೂರ ಇದೆ ಅಷ್ಟೇ ಸ್ಟೇ. ಇನ್ನೇನ್ ಬಂದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ ರೋಡ್. ವಾವ್, ಹೆಂಗಂತ ನೋಡೋಡು. ಸೊ ಫೈನಲಿ ಅರೈವಿಂಗ್. ಯಪ್ಪ, ಅವತಾರ ನೋಡಿ ಹೆಂಗಾಗಿದೆ. ಸೊ ನಾವಿವಾಗ ಬಂದಾಯ್ತು. ಬಿಸಿಲಿಗೆ ಫುಲ್ ಫೇಸ್ ಎಲ್ಲ ಟ್ಯಾನ್ ಆಗಿಬಿಡುತ್ತೆ. And here is our stay, Nature Mist, Dandeli Nature Mist. ಇವ್ರು ಪಾರ್ಕಿಂಗ್ ಮಾಡಿ ಬರ್ತಾರಂತೆ, ನಾವು ಒಳಗಡೆ ಹೋಗಬೇಕು. ಇನ್ನು ಲಗೇಜ್ ತಗೊಂಡು ಹೊರಗಡೆ ಹೋಗಬೇಕು. ಸಿ, ಸಖತ್ತಿದೆ ಅಲ್ಲ? ಹ್ಞೂನಮ್ಮ, ತಡೀರಿ ತಡೀರಿ ಮಿಟ್ಟು. ರೂಮ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಯಪ್ಪ ಯಪ್ಪ, ಕಾಲೆಲ್ಲ ಕುತ್ಕೊಂಡು ಕುತ್ಕೊಂಡು ನೋವಾಯಿತು ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ಇಲ್ಲಿ ನಾವು ಬಿಫೋರ್ ಬುಕ್ ಮಾಡ್ಕೊಂಡು ಬಂದಿದ್ವಿ, ಪ್ರೀಮಿಯಂ ಕಾಟೇಜಸ್ ಅಂತ ಹೇಳಿ ಬುಕ್ ಮಾಡಿದ್ರು. ಬಟ್ ಇಲ್ಲಿ ನಮಗೆ ಬೇರೆ ಕಾಟೇಜಸ್ ಕೊಟ್ಟರು, ಮಹಾರಾಜ ಟೆಂಟ್ ಹೌಸ್ ಅಂತ ಹೇಳಿ. ಸೊ ನಿಮ್ಗೇನು ಕಾಣಿಸ್ತಿದೆ ಅಲ್ಲ, ಸೊ ಅದು ಫುಲ್ ಗಲೀಜಾಗಿರೋದಕ್ಕೆ ನನಗೆ ಅಸಲು ಹೋಗೋದಕ್ಕೆ ಇಷ್ಟ ಆಗಲಿಲ್ಲ. ಏನಪ್ಪ ಇದು ಹಿಂಗೆ ಅಂತ ಅಂದ್ಕೊಂಡ್ವಿ. ಬಟ್ ಆದಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಅಡ್ಜಸ್ಟ್ ಆಯಿತು ಅಂತ ಹೇಳಿ ಅದರಲ್ಲೇ ಉಳ್ಕೊಂಡ್ವಿ. ಅದರಲ್ಲಿ ಉಳ್ಕೊಂಡಿದ್ದು ನಮ್ಗೆ ಇನ್ನೂ ಸಖತ್ ಫೀಲ್ ಕೊಡ್ತು. ಅದನ್ನೆಲ್ಲ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಹೆಂಗೆಲ್ಲ ಇತ್ತು ಅಂತೇಳಿ. ಬಟ್ ಇವರು ಇದನ್ನೆಲ್ಲ ತೋರಿಸಿದ ತಕ್ಷಣ ನಾನು ಇದರಲ್ಲಿ ಇರಲ್ಲ. ಸೊ ನಾವು ಮಾಡಿದ್ದು ಬುಕ್ಕಿಂಗ್ ಬೇರೆ ಅಂತ ಹೇಳಿದ್ವಿ, ಸ್ವಲ್ಪ ಟೈಮ್ ಕೊಡಿ ಮೇಡಮ್ ಅಂತೆಲ್ಲ ಹೇಳಿದ್ರು. ಆ್ಯಂಡ್ ಅದಾದಮೇಲೆ ಓನರು ಬುಕ್ ಮಾಡಿದ್ದು ಬೇರೆ, ಮತ್ತು ಇವರು ಇಲ್ಲಿರ್ತಾರಲ್ಲ ಈ ಸ್ಟಾಪ್ಸ್ ಬೇರೆ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಗೊತ್ತಾಯಿತು. ನಿಮ್ಗೆ ಎದುರುಗಡೆ ಕಾಣಿಸ್ತಿದೆ ಅಲ್ಲ ರೆಡ್, ಅದನ್ನು ನಾವು ಬುಕ್ ಮಾಡಿದ್ದು. ಬಟ್ ಇದು ಕೊಟ್ಬಿಟ್ರು ಅವರು. ಸೊ ಇನ್ನೇನು ಮಾಡೋದು, ರೂಮ್ ಕೊಡಲಿಲ್ಲ ಅಂದರೆ ವಾಪಸ್ ಇಲ್ಲಿಂದನೇ ದಾವಣಗೆರೆಗೆ ಹೋಗ್ಬಿಡ್ತೀನಿ ಅಂತಲೂ ಅಂದೆ. ಬಟ್ ನಮ್ಮ ಜಯಂತ್ ಬೇಡ ಬೇಡ, ಇಲ್ಲಿವರೆಗೂ ಬಂದಿದ್ದೀವಿ, it's okay ಬಾ ಹಿಂಗೆ ಹೋಯ್ರೋಣ ಅಂತ ಹೇಳಿದ್ರು.
ಇಬ್ರು ನೋಡಿ ಹೋಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಈಜೆ ಬಂದಿದ್ದಾರೆ.
ಬಟ್ ಓಕೆ, ತುಂಬ ಒಳ್ಳೆ ಫೀಲ್ ಕೊಟ್ಟು ನಮಗೆ ಆ್ಯಕ್ಚುಲಿ.
ನಮಗಿನ್ನೂ ರೂಮ್ ಕೊಟ್ಟಿಲ್ಲ ಫ್ರೆಂಡ್ಸ್, ಅದು ಬೇಡ ಅಂದ್ವಿ. ಹಾಗಾಗಿ ಇವಾಗ ಊಟಕ್ಕೆ ಕರೆದಿದ್ದಾರೆ, ಹೋಗ್ತಾ ಇದ್ದೀವಿ. ಊಟ ಮುಗಿಸ್ಕೊಂಬಿಡೋಣ, ಅಷ್ಟೊತ್ತಿಗೆ ರೂಮ್ ಕೊಡ್ತಾರೆ, ಫ್ರೆಶ್ ಅಪ್ ಆಗಿದ್ರೆ ಆಯಿತು ಅಂತೇಳಿ. ಚಪಾತಿ, ಗ್ರೀನ್ ಕರ್ರಿ, ಊಟಕ್ಕೆ ಎಲ್ಲ ಕುತ್ಕೊಂಡಿದ್ದೀವಿ ಈಗ ಜಸ್ಟ್. ಸೊ ಊಟ ದಾಲ್, ಚಪಾತಿ ಮತ್ತು ಒಂದು ಕಾಳಿನ ಪಲ್ಯ, ಪಾಯಸ, ಉಪ್ಪಿನಕಾಯಿ, ಸ್ಟೈರ್ಸ್, ರೈಸ್ ಇದೆ ಇದ್ರ ಜೊತೆಯಲ್ಲಿ.
ಆ ಚಪಾತಿ ಖಾಲಿ ಆಗ್ಬೇಕು.
ಚಪಾತಿ ಖಾಲಿ ಆದ್ರೇ ಸ್ವಿಮ್ಮಿಂಗ್ ಪೂಲಲ್ಲಿ ಈಜು ಹೊಡೆಯೋಕ್ಕಾಗೋದು, ಇಲ್ಲಾಂದರೆ ಇಲ್ಲ.
ಇಲ್ಲಾಂದ್ರೆ ಇಲ್ಲ.
ಫ್ರೆಂಡ್ಸ್, ಊಟ ಮುಗಿಸ್ಕೊಂಡ್ ಬಂದ್ವಿ. ನಮಗೆ ಇದೇ ಟೆಂಟಲ್ಲಿ ಅಟ್ಲೀಸ್ಟ್ ಇವತ್ತು ನೈಟ್ ಆರ್ ಮಾರ್ನಿಂಗ್ವರೆಗೂ ಇರೋದಕ್ಕೆ ಹೇಳಿದ್ದಾರೆ. ಹಾಗಾಗಿ ನಾವು ಒಪ್ಕೊಂಡ್ವಿ, ಓಕೆ ಇನ್ನೇನು ಮಾಡೋಣ ಅಂತ ಹೇಳಿ. ನಾಳೆ ಬೆಳಗ್ಗೆ ಬೇರೆ ರೂಮ್ ಕೊಡ್ತಾರಂತೆ, ಅಲ್ಲಿ ನಾವು ಈವ್ನಿಂಗ್ ಅಂದರೆ ಫುಲ್ ಒನ್ ಡೇ ಸ್ಪೆಂಡ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಬಟ್ ನಾವು ಸಂಜೆ ಹೋಗೋಣ ಅಂತ ಫಿಕ್ಸ್ ಆಗಿದ್ದೀವಿ. ಇವಾಗ ಮೇಡಮ್ ಅವ್ರನ್ನ ಇಲ್ಲಿ ತಂದು ಹಾಕಿದ್ದೀನಿ, ಆಟ ಆಡ್ತಿದ್ದಾಳೆ. ಇವಾಗ ಏನು ಮಾಡ್ಬೇಕಂದ್ರೆ ಡ್ರೆಸ್ ಚೇಂಜ್ ಮಾಡಿ ಇವತ್ತಿನ ಡೇನ ಸ್ಟಾರ್ಟ್ ಮಾಡಬೇಕು. ಫ್ರೆಂಡ್ಸ್, ಈಗ ನಾವಿಲ್ಲಿ ರೆಡಿ ಆಗಬೇಕು, ಫ್ರೆಶ್ ಅಪ್ ಆಗಬೇಕು. ಬಬೇಡ ಬಬೇಡ, ನೀನು ಡ್ರೆಸ್ ಹಾಕೊಂಡಿಲ್ಲ. ಸೊ ಸ್ವಿಮ್ಮಿಂಗ್ ಪೂಲಲ್ಲಿ ಆಟಾಡ್ತಾರಂತೆ. ಆಮೇಲೆ ನಾವು ರೆಡಿ ಆಗಿ ಇವಾಗ ಹಾಯ್ ಅಂತೆ. ಏನ್ ಬುದ್ಧಿವಂತಿದ್ದಾಳೆ. ಇವಾಗ ರೆಡಿ ಆಗ್ತೀವಿ. ಸೊ ನಾನು ಅದನ್ನ ಏನ್ ಮಾಡ್ಬೇಕಂತ ಇದ್ದೀನಿ ಅಂತಂದ್ರೆ ಇನ್ನೊಂದು ವ್ಲಾಗ್ ಸ್ಟಾರ್ಟ್ ಆಗುತ್ತೆ. ಸೊ ಇದು journey video and next stay video ಬರುತ್ತೆ. ಇವಾಗ ನಾವು ನೆಕ್ಸ್ಟ್ ಆಕ್ಟಿವಿಟೀಸ್ ಹತ್ರ ಹೋಗ್ತಾ ಇದೀವಿ. ಅಲ್ಲಿ ಏನೇನೆಲ್ಲ ಮಾಡ್ತೀವಿ, ಏನೇನೆಲ್ಲ ಗೊತ್ತಾಗುತ್ತೆ ನಿಮಗೆ. ಅಲ್ಲಿವರೆಗೂ ಕೀಪ್ ವಾಚಿಂಗ್, ನೆಕ್ಸ್ಟ್ ವ್ಲಾಗ್ ಬರುತ್ತೆ, ಅಲ್ಲಿ ಸಿಗೋಣ. ಬಾಯ್ ಬಾಯ್.